ಕೊಪ್ಪಳದ ಮಹಾಜನಗಳೇ, ಉದ್ಯಮಗಳು ಒಂದು ಕಡೆ ಕೇಂದ್ರೀಕರಣ ಆಗಬಾರ್ದು. ಅದು ಗಿಣಿಗೇರಿಯಲ್ಲಿ ಆಗಿದೆ. ಗಿಣಿಗೇರಿ, ಅಲ್ಲಾನಗರ, ಬಗನಾಳ್, ಕಾಸನಕಂಡಿ, ಹಾಲವರ್ತಿ ಮುಂತಾದ ಕಡೆ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ಜನರೊಡನೆ ಮಾತನಾಡಿ ಕರಪತ್ರ ನೀಡಿ ಜನ ಜಾಗೃತಿ ಮಾಡುತ್ತಾ ಹೊರಟಂತೆ ನಮಗೆ ಅನೇಕ ಸಂಗತಿಗಳು ಗೊತ್ತಾದವು. ಜನ, ಜಾನುವಾರು, ಪ್ರಾಣಿ, ಪಕ್ಷಿ ಸಂಕುಲ ಆ ಪ್ರದೇಶದಲ್ಲಿ ನಲುಗಿ ಹೋಗಿವೆ. ಹತ್ತಾರು ಹಳ್ಳಿಗಳಲ್ಲಿ ರೈತರ ಬೆಳೆ ಹಾಳಾಗಿವೆ. ಅದಕ್ಕೆ ಪರಿಹಾರವನ್ನು ಸರ್ಕಾರ ಕಾರ್ಖಾನೆಗಳಿಂದ ಕೊಡಿಸಬೇಕು. 2, IMA ಮೂಲಕ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ IMA ಮೂಲಕ ಬಾಧಿತ ಹಳ್ಳಿಗಳ ಆರೋಗ್ಯ ಸಮೀಕ್ಷೆ ಬೇಗ ನಡೆಸಿ ಗ್ರಾಮೀಣರಿಗೆ ವೈದ್ಯಕೀಯ ನೆರವು ದೊರಕಬೇಕು. ಕೆಮ್ಮು, ದಮ್ಮು, ಕಫ, TB, cancer ಸರ್ವೇ ಸಾಮಾನ್ಯವಾಗಿವೆ ಆ ಪ್ರದೇಶದಲ್ಲಿ. ಮೊನ್ನೆ ತಾನೇ ನಾವು ಆಂದೋಲನಕ್ಕೆ ಹೊರಟಾಗ ನಮಗೆ ಒಂದು ಸಂದೇಶ ಬಂತು, ದಯವಿಟ್ಟು ಬಗನಾಳಿಗೆ ಬರಬೇಡಿ ಅಂತ. ಕೇವಲ 32 ವರ್ಷದ ಯುವಕ ಈ ಪರಿಸರ ಮಾಲಿನ್ಯದಿಂದ ನಿಧನವಾಗಿದ್ದಾನೆ, ಕ್ಯಾನ್ಸರ್. ಆ ಊರಿನಲ್ಲಿ 10ಕ್ಕೂ ಹೆಚ್ಚು ಪೇಷಂಟ್ಗಳಿವೆ, ನಾವು ಸರ್ವೆ ಮಾಡಿದಾಗ ಗೊತ್ತಾಗಿದೆ. ಇನ್ನು ಉಳಿದ ಹಳ್ಳಿಗಳಲ್ಲಿ ಜನರ ಆರೋಗ್ಯದ ಸಮಸ್ಯೆಯನ್ನು ಸರ್ಕಾರ IMA ಮೂಲಕ ಮಾಡಿಸಬೇಕು, ಸರ್ಕಾರಿ ವೈದ್ಯರ ಮೂಲಕ ಮಾಡಿಸಬಾರದಾಗಿ ಪ್ರಾರ್ಥನೆ ಮಾಡ್ತೀನಿ. ಮೂರನೇದಾಗಿ, MSPL ವಿಸ್ತರಣೆಯ ಅನುಮತಿ ಸರ್ಕಾರ ವಾಪಸ್ ಪಡಿಬೇಕು. ಹಿಂದೆ ಒಂದು ಪರಂಪರೆ ಇದೆ. ನಮ್ಮ ಸಮೀಪದ ಗದುಗಿನಲ್ಲಿ ತೋಂಟದಾರ್ಯ ಸ್ವಾಮಿಗಳು ಮತ್ತು ಮುಂಡರಿಗೆಯ ಸ್ವಾಮಿಗಳು ನೇತೃತ್ವ ವಹಿಸಿ ಫೋಸ್ಕೋ ಕಂಪನಿ ಹೋಗುವಂತೆ ಮಾಡಿದ ಒಂದು ನಿದರ್ಶನ, ಒಂದು ಪರಂಪರೆ ನಮ್ಮ ಎದುರಿಗೆ ಇದೆ. ಎರಡನೇದಾಗಿ, ಕಪ್ಪತಗುಡ್ಡ ಗಣಿಗಾರಿಕೆಯನ್ನು ವಾಪಸ್ಸು ಗಣಿಗಾರಿಕೆಯಲ್ಲಿ ಮಾಡದೇ ಇರುವಂತಹ ರೀತಿಯಲ್ಲಿ ಸರ್ಕಾರ ಎರಡೂ ಸಂದರ್ಭದಲ್ಲಿ ತನ್ನ ಅನುಮತಿಯನ್ನು ವಾಪಸ್ ಪಡೆದಂತೆ ಸರ್ಕಾರದ ಒಂದು ಮತ್ತು ಸ್ವಾಮಿಗಳ ಉತ್ತಮ ಪರಂಪರೆಯಂತೆ ಸರ್ಕಾರ ಮತ್ತು ಈ ಸ್ವಾಮಿಗಳ ಮಧ್ಯದ ಸ್ವಾಮಿಗಳು ಹೇಳಿದ್ದಾರೆ, ನೀವೇನು ಯಾರಿಗೂ ಬೈಬೇಡ್ರಿ, ನಾನು ಸಟ್ಟ ಬೈತೀನಿ ಅಂತ ಅವರು ಹೇಳಿದ್ದಾರೆ. ಬೈಯುವುದಕ್ಕಿಂತ ಈ ಜನಜಾಗೃತಿಯ ಮೂಲಕವೇ ಕೆಲಸ ಆಗತ್ತೆ, ನಾವು ಯಾರೂ ಕೂಡ ಭಯಪಡಬೇಕಾದಂತ ಅಗತ್ಯ ಇಲ್ಲ. ನಾಲ್ಕನೇದಾಗಿ, ಅಣುಸ್ಥಾವರ ಮಾಡಬೇಕು ಅನ್ನುವಂತಹ ಒಂದು ಸರ್ವೆ ಅರಸನಕೇರಿ ಮತ್ತು ಚಿಕ್ಕ ಬೆಣಕಲ್ ಗ್ರಾಮಗಳಲ್ಲಿ ನಡೆದಿದೆ. ಅಲ್ಲಿ ಇರ್ತಕ್ಕಂಥ ಭೂಮಿಯನ್ನು ಸರ್ಕಾರ ಗುರುತಿಸಿದೆ. ಇತ್ತೀಚೆಗೆ ಸಾಹಿತ್ಯ ಅಕಾಡೆಮಿಯ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಾಗ ನಾನು ನಮ್ಮ ಎಲ್ಲ ಬರಹಗಾರರಿಗೆ ಈ ವಿಷಯವನ್ನು ತಿಳಿಸಿದಾಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಕೊಪ್ಪಳಕ್ಕೆ ಅಣುಸ್ಥಾವರ ಬರೋದಿಲ್ಲ, ಒಂದು ವೇಳೆ ಬಂದದ್ದಾದ್ರೆ ನಾನು ನಿಮ್ಮ ಜೊತೆಗೆ ಹೋರಾಟಕ್ಕೆ ತೊಡಗುತ್ತೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಅದೇನೇ ಇರಲಿ, ನಮಗೆ ಸಂಪೂರ್ಣ ಅನುಮಾನ ಇರೋದ್ರಿಂದ ಅಣುಸ್ಥಾವರ ಹೋಗ್ಬೇಕು. ಯಾಕಂದ್ರೆ ಅಣುಸ್ಥಾವರದ ಬದಲಾಗಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಸೂರ್ಯ ಶಕ್ತಿ 12 ತಿಂಗಳ ಹೇರಳವಾಗಿದೆ. ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಸೂರ್ಯ ಶಕ್ತಿಯಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕಲ್ಲದೆ ಚರ್ನೋಬಿಲ್ ದುರಂತ ಆದ ಮೇಲೆ ಮತ್ತು ಜಪಾನಿನಲ್ಲಿ ಪ್ರಾಕೃತಿಕ ಹಿನ್ನೆಲೆಯಲ್ಲಿ ಆದಂತಹ ದುರಂತದ ಹಿನ್ನೆಲೆಯಲ್ಲಿ ಅಣುಸ್ಥಾವರ ಅಪಾಯಕಾರಿಯಾಗಿದೆ. ಆ ಗೋಗಿ ಅನ್ನುವಂತಹ ಗ್ರಾಮದಲ್ಲಿ ಅಣುಸ್ಥಾವರಕ್ಕೆ ಬೇಕಾಗ್ತಕ್ಕಂಥ ಇಂಧನವನ್ನು ತೆಗಿತಾ ಇದ್ರು, ಅದು ಕೂಡ ಯುರೇನಿಯಂ ತುಂಬಾ ಅಪಾಯಕಾರಿ ಅನ್ನುವುದನ್ನು ನಾವು ಕಂಡ್ಕೊಳ್ಬೇಕು. ಅಣುಸ್ಥಾವರ ನಮಗೆ ಬೇಡ, ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ನೀವು ಸೂರ್ಯ ಶಕ್ತಿಯನ್ನು ಪರ್ಯಾಯವಾಗಿ ಬಳಸಬೇಕು ಅಂತ ನಾವು ಒಂದು ಕಟ್ಟಪ್ಪಣೆಯನ್ನು ವಿಧಿಸಬೇಕು. ಕೊನೆಯದಾಗಿ, ಎಲ್ಲದಕ್ಕೆ ಶಿಕ್ಷಣ ಅನ್ನುವುದು ಬಹಳ ಮುಖ್ಯ. ಕೊಪ್ಪಳ ವಿಶ್ವವಿದ್ಯಾಲಯ ಅದು ರದ್ದಾಗ್ತಕ್ಕಂಥ ಅಪಾಯ ಇದೆ. ಕೊಪ್ಪಳದ ಹಳೆಯ ದವಾಖಾನೆಯಲ್ಲಿ ಸ್ನಾತಕೋತ್ತರ ಕೇಂದ್ರ ಪ್ರಾರಂಭ ಮಾಡಿದಾಗ 710 ವಿದ್ಯಾರ್ಥಿಗಳಿದ್ರು. ಯಾವಾಗ ಅದನ್ನು ತಳಕಲ್ಲಿನ ಎಂಜಿನಿಯರಿಂಗ್ ಕಾಲೇಜಿಗೆ ಶಿಫ್ಟ್ ಮಾಡಿದ ಮೇಲೆ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿದಿದೆ. ಅದಕ್ಕೆ ಬಸ್ಸಿನ ಸೌಕರ್ಯ ಇಲ್ಲದೇ ಇರುವುದು ಮತ್ತು ಊಟದ ವಸತಿಯ ಅನುಕೂಲ ಇಲ್ಲದೆ ಇರೋದ್ರಿಂದ ತೊಂದರೆಯಾಗಿದೆ. ಅದಕ್ಕಾಗಿ ವಿಶೇಷವಾದ ಹಿಂದುಳಿದ ಪ್ರದೇಶ ಎಂದು ಭಾವಿಸಿ ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳಬೇಕು ಅಂತ ನಾನು ಜನಪ್ರತಿನಿಧಿಗಳಲ್ಲಿ ಸರ್ಕಾರದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು. ಈಗ ಅದೇ ರೀತಿ ಮುಸ್ಲಿಂ ಧರ್ಮಗುರುಗಳಾದಂಥ ಮುಫ್ತಿ.